ಅದು ನಮ್ಮ ಜವಾಬ್ದಾರಿ. ನಾನು ಒಬ್ಬ ಶಾಸಕನಾಗಿ ನಾಲ್ಕು ಬಾರಿ ಶಾಸಕನಾಗಿದ್ದೀನಿ. ಮತ್ತು ಸಿದ್ದರಾಮಯ್ಯನವರು ಅವಧಿಯಲ್ಲಿ ಅಷ್ಟೇ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ನಾವು ಕೇಳೋದನ್ನ ಕೊಟ್ಟಿರೋದ್ರಿಂದ ಅವ್ರು ಹೇಳೋದು ಸಹಜವಾಗಿ ಇರ್ತದೆ, ಬಟ್ ನಾವು ಮಾಡಲೇಬೇಕಲ್ಲ. ಅದಕ್ಕೆ ನಾವು ಭಾಳ ಇದಾಗಿ ಕ್ಯಾನ್ವಾಸ್ನ ಮಾಡಿದ್ವಿ ಎಲ್ಲ ಸೇರಿ.
ಸರ್, ಈಗ ಅಭ್ಯರ್ಥಿ ಅನ್ನೋದು
ಅದು ನಾನೇ ಅಭ್ಯರ್ಥಿಯನ್ನು ಕೇ ನಮ್ಮ ಅಭ್ಯರ್ಥಿ ಇದ್ದು ನಾನು ಅಭ್ಯರ್ಥಿನೇ ಇಲ್ಲಿ. ಅಭ್ಯರ್ಥಿ ಪರವಾಗಿ ಕೇಳ ಮತ ಕೇಳ್ತೇವೆ, ನಾನು ಅಭ್ಯರ್ಥಿನೇ ಇಲ್ಲಿ. ಇದ್ರ ಬಗ್ಗೆ ನಾವು Congress ಸು Congress ಸೇ ನಮ್ಗೆ ಮುಖ್ಯ. ಅಭ್ಯರ್ಥಿ ಒಂದು ಕಡೆ ಇರ್ತಾರೆ, Congress ತಾನೇ ನಮ್ಗೆ ಚಿಹ್ನೆ ಹಸ್ತದ ಗುರುತು.
ಸಿ ಎಂಗೆ ಪ್ರತಿಷ್ಠೆ ಆಗಿರೋದ್ರಿಂದ ನೀವು ಪ್ರತಿಷ್ಠೆಯಾಗಿ ತಗೊಂಡಿದ್ದೀರಾ ಸರ್?
ಇಲ್ಲಿ ನಮ್ಗೆಲ್ಲರಿಗೂ ಪ್ರತಿಷ್ಠೆನೇ. ನಾವು ಅಭ್ಯರ್ಥಿ ಗೆಲ್ಲಬೇಕು. ಇಲ್ಲಿ ಹೆಚ್ಚು ಕಡಿಮೆ ನಾವು ಇಪ್ಪತ್ತರ ಮೇಲೆ ಗೆಲ್ಲಬೇಕು ಕರ್ನಾಟಕದಲ್ಲಿ ಅನ್ನೋ ದೃಷ್ಟಿಯಿಂದ ನಾವು ಮತಯಾಚನೆ ಮಾಡ್ತೀವಿ. ನಮ್ಮಲ್ಲಿ Congress ಭದ್ರ ಕೋಟೆ ಈ ಸಾರಿ ಕಳೆದ ಸಾರಿಗಿಂತ ಸತಿ ನಾವು ಹೆಚ್ಚು ಕಡಿಮೆ ಹೆಚ್ಚು ನಮ್ಮ ಎಂಟು ಕ್ಷೇತ್ರ ನಮ್ಮದು ಹೆಚ್ಚು ಮತಗಳನ್ನು ಕೊಡುವಂಥ ವ್ಯವಸ್ಥೆ ಆಗ್ತದೆ.
ಶ್ರೀನಿವಾಸ್ ಪ್ರಸಾದ್ ಅವರ ಕುಟುಂಬಸ್ಥರು Congress ಗೆ ಜಾಯ್ನ್ ಆಗಿದ್ದಾರೆ, ಅದೇನಾದ್ರೂ ಕೂಡ ಇಂಪ್ಯಾಕ್ಟ್ ಆಗುತ್ತಾ ಈ ಚುನಾವಣೆ ಮೇಲೆ?
ಖಂಡಿತ ಅವ್ರು ಮೊದಲಿದ್ದು Congress ಸೇ, ಬಟ್ ಅವರು ಬೇರೆ ನಮ್ಮ ಪಕ್ಷದಿಂದ ಹೋಗಿ ಎಲ್ಲೂ ಅವರು ಸೀರಿಯಸ್ ಆಗಿ Congress ನ ವಿರೋಧ ಮಾಡಿಲ್ಲ. ಅದನ್ನು ನಾವು ತಾವು ಗರ್ಸ್ ಗಮ ಗಮನಿಸಬೇಕು. ಬಟ್ ಸಿದ್ದರಾಮಯ್ಯವ್ರ ಮೇಲೆ ಗರ್ಮ ಆಗಿದ್ದು ಹೊರತು ಬಿಟ್ಟರೆ ಅವರು Congress ನ ಎಲ್ಲೂ ಅಷ್ಟು ಸೀರಿಯಸ್ ತಿರಸ್ಕಾರ ಮಾಡಿಲ್ಲ. ಅವರೆಲ್ಲ Congress ಸೇ. ಹಾಗಾಗಿ ಇವತ್ತು ನಮ್ಗೆ ಹೆಚ್ಚು ಮತಗಳು ಬರ್ತದೆ. ಅವರ ಏನು ಅವ್ರ ಜೊತೆಲಿದ್ದರು ಎಲ್ಲರೂ ಇವತ್ತು Congress ನಲ್ಲಿದ್ದಾರೆ. ಎಲ್ಲರೂ ಎಲ್ಲ ನಾವು Congress ಗೆ ಮತ ಕೊಡೋದು.
ಇವತ್ತು ಎಲ್ಲೆಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಾ?
ಸಿದ್ದರಾಮಯ್ಯ ಕೊಡ್ತಾರೆ ಐದು ಗ್ಯಾರಂಟಿಗಳು ನಮ್ಮ ಬಡವರ ಪರವಾಗಿ, ಬಡವರಿಗೆ ಅನುಕೂಲ ಆಗಿದೆ. ಬಸ್ ಹೇಳಿ ನಮ್ಮ ಬಸ್ ವ್ಯವಸ್ಥೆ ಆಗಿದೆ. ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಮತ್ತು ಫ್ರೀ ಎಲೆಕ್ಟ್ರಿಸಿಟಿ ಕೊಡ್ತಾ ಇದ್ದಾರೆ. ನಮ್ಮ ಮಕ್ಕಳು ವಿದ್ಯೆ ವಿದ್ಯಾವಂತ ನಿರುದ್ಯೋಗಿಗಳ ಉದ್ಯೋಗಕ್ಕಾಗಿ ಅವರು ಮೂರು ಸಾವಿರ ಎರಡು ಸಾವಿರ ಡಿಪ್ಲೊಮೊ ಮತ್ತು ಬಿ ಇ ಮಾಡಿರೋರು ಕೊಡ್ತಾ ಇದ್ದಾರೆ. ಇವೆಲ್ಲ ಒಳ್ಳೆಯ ಕಾರ್ಯ, ಬಡವರ ಪರ ಆಗಿರೋ ಕಾರ್ಯಕ್ರಮವನ್ನು ಕೊಡ್ತಕ್ಕಂಥ ಸಿದ್ದರಾಮಯ್ಯನವರು. ಮತ್ತು ಕೇಂದ್ರದಲ್ಲಿ ಇವತ್ತು ಮೋದಿ ಬರೀ ಸುಳ್ಳೇ ಹೇಳ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ. ಅದು ಕೇಂದ್ರದಲ್ಲೂ ಬದಲಾವಣೆ ಆಗಬೇಕು. ನಮ್ಮ ರಾಹುಲ್ ಗಾಂಧಿಯವರು ಅಥವಾ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅಂತಿಯವರು ಈ ದೇಶದ ಪ್ರಧಾನಿ ಆಗಬೇಕು ಅಂತ ಬಯಸ್ತಾ ಇದ್ದಾರೆ.
ನೀವೇ ಅಭ್ಯರ್ಥಿ.